ನಮಸ್ತೆ friends, welcome to Mangalorean kitchen. ನಾನಿಲ್ಲಿ ತರಕಾರಿ ಇಲ್ಲದೆ ದಾಲ್ ಅಥವಾ ಸಾಂಬಾರು, ಸಿಂಪಲ್ ಆದಂಥ ಒಂದು ಸಾಂಬಾರು ಮಾಡ್ಕೊಂಡಿದ್ದೇನೆ. ಇದಕ್ಕೆ ತೆಂಗಿನಕಾಯಿ ಆಗಲಿ ತರಕಾರಿ ಆಗಲಿ ಏನು ಸಹ ಬೇಡ, ಸಿಂಪಲಾಗಿ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇನ್ನೊಂದು ಟೊಮೆಟೊದು ಸಾರು ಮಾಡ್ಕೊಂಡಿದ್ದೇನೆ. ಅದು ಸಹ ತುಂಬ ಸಿಂಪಲು. ಎರಡು ಥರ ರೆಸಿಪಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ನೋಡಿ, ಟೊಮೆಟೊ ಸಾರು ನಾನು ಮಾಡಿದ್ದಿಲ್ಲಿ 4 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಒಂದು ಪಾತ್ರೆಯಲ್ಲಿ. ಅದಕ್ಕೆ ನೋಡಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಬೆಲ್ಲ ಹಾಕಬೇಕಾಗ್ತದೆ, ಬೇಡ ಅಂದರೆ ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ಳಿ ನೀವು. ಬೆಲ್ಲ ಹಾಕಿದರೆ ಟೇಸ್ಟ್ ಆಗ್ತದೆ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ ಸಹ ಹಾಕ್ಕೊಂಡೆ ನೋಡಿ ಇದರಲ್ಲಿ. ಈಗ ಇದಕ್ಕೆ ಸಹ ಯಾವುದೇ ಥರದ್ದು ನಿಮಗೆ ತರಕಾರಿ ಬೇಡ, ಇದು ಸಿಂಪಲ್ ಆದಂಥ ಒಂದು ಟೊಮೆಟೊದು ಸಾರು ಅಥವಾ ನೀವು ಗ್ರೇವಿ ಅಂತೇಳಿ ಸಹ ಅಂದ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೇನೆ, ಇದು ನನ್ನ ಅಕ್ಕ ಹೇಳಿದ ರೆಸಿಪಿ. ಹಾಗೆಯೇ ಇದಕ್ಕೆ ಕಲ್ಲುಪ್ಪು ಹಾಕ್ಕೊಂಡಿದ್ದೇನೆ, ನೀವು ಪುಡಿ ಉಪ್ಪು ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ನೀರು ಸಹ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ. ಒಂದು 4 ಕಪ್ಪಿನಷ್ಟು ನಾನು ನೀರು ಆ್ಯಡ್ ಮಾಡಿದ್ದೇನೆ. ಆ್ಯಡ್ ಮಾಡಿ ಅದನ್ನು ಬೇಯಿಸಿ ಇಟ್ಕೊಳ್ತೇನೆ. ನೋಡಿ ಇಲ್ಲಿ ಟೊಮೆಟೊ ಸಹ ಬೆಂದಿದೆ. ಈಗ ಇದನ್ನು ಆರ್ಲಿಕ್ಕೆ ಬಿಡ್ತೇನೆ ನಾನು, ಖಾಲಿ ಟೊಮೆಟೊ ಮಾತ್ರ ತೆಗೆದು. ನೋಡಿ ಚೆಂದ ಬೆಂದಿದೆ, ಸಿಪ್ಪೆ ಎಲ್ಲ ಬಿಟ್ಟಿದೆಲ್ಲ. ಅದು ಆರಿದ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ಅದಕ್ಕಿಂತ ಮೊದಲು ನೋಡಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೆಂಗಿನ ತುರಿ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಒಂದು ಮುಷ್ಟಿಯಷ್ಟು ಹಾಕಿದರೆ ಸಾಕಾಗ್ತದೆ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದ್ರ ಜೊತೆಯಲ್ಲಿ ನಮಗೆ ಖಾರಕ್ಕೆ ಒಣಮೆಣಸು ಅಂದರೆ ಉದ್ದ ಮೆಣಸು ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಇದು ಹಾಕ್ಕೊಳ್ಬೇಕು, ಅಂತಂದರೆ ಪೆಪ್ಪರ್, ಕಾಳುಮೆಣಸು ಉಂಟಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಒಣಮೆಣಸು ಮತ್ತು ಕಾಳುಮೆಣಸು, ಅಂದರೆ ಒಬ್ಬೊಬ್ಬರು ಕಾಳುಮೆಣಸಿಗೆ ಒಣಮೆಣಸು ಅಂತೇಳಿ ಸಹ ಹೇಳ್ತಾರೆ. ಉದ್ದ ಮೆಣಸು ಮತ್ತು ಕಾಳುಮೆಣಸು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಬೇಯಿಸಿದ್ದು ಟೊಮೆಟೊ ಉಂಟಲ್ಲ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಿಪ್ಪೆ ಸಮೇತ ಹಾಕ್ಕೊಳ್ತಾ ಇದ್ದೇನೆ, ನೀವು ಸಿಪ್ಪೆ ಸಹ ತೆಗೆದು ಹಾಕ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ಅದೇ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ, ಟೊಮೆಟೊ ಬೇಯಿಸಿದ ನೀರು ಉಂಟಲ್ಲ ಹಾಗೆ ಅದರಲ್ಲಿ ಒಂದು 2 ಲವಂಗ ಸಹ ನೀವು ಆ್ಯಡ್ ಮಾಡ್ಕೊಳ್ಳಿ. ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೊಂದು ಸಲ ಟೊಮೆಟೊ ತುಂಬ ಹುಳಿ ಇರ್ತದಲ್ಲ, ಹಾಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಅದ್ರ ಜೊತೆಲಿ ಸ್ವಲ್ಪ ಕರಿ ಲೀವ್ಸ್ ಸಹ ಹಾಕ್ಕೊಂಡಿದ್ದೇನೆ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ. ತೆಂಗಿನ ತುರಿ, ಟೊಮೆಟೊ, ಒಣಮೆಣಸು, ಕಾಳುಮೆಣಸು, ಒಂದು ಲವಂಗ, ಒಂದೆರಡು ಲವಂಗ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಕರಿಬೇವು. ಹಾಗೆಯೇ ಇದಕ್ಕೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಳ್ಬೋದು. ಇದಕ್ಕೆ ಅದೇ ಬೇಯಿಸಿದ ನೀರುಂಟಲ್ಲ, ಟೊಮೆಟೊ ಬೇಯಿಸಿದ ನೀರು, ಅದನ್ನೇ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ತರ್ತರಿಯಾಗಿ ಮಾಡ್ಕೊಳ್ಬೇಡಿ. ಇಲ್ಲಿ ಗ್ರೈಂಡ್ ಮಾಡಿ ನೋಡಿ ತೋರಿಸ್ತಾ ಇದ್ದೇನೆ. ನೈಸಾಗಿ ನಾನಿಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಟೊಮೆಟೊ ಬೇಯಿಸಿದ ನೀರುಂಟಲ್ಲ, ಅದಕ್ಕೇ ಇದು ಮಸಾಲ ನಾನು ಆ್ಯಡ್ ಮಾಡ್ಕೊಳ್ತೇನೆ. ನೀವು ಖಾರಕ್ಕೆ ನೋಡಿಕೊಂಡು ಮೆಣಸು ಹಾಕ್ಕೊಳ್ಳಿ. ತುಂಬ ಖಾರ ಇದ್ದರೆ ಸಹ ಅಷ್ಟು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಕಮ್ಮಿಯೇ ಇಟ್ಕೊಳ್ಳಿ ನೀವು. ಬೆಲ್ಲ ಮಾತ್ರ ಹಾಕಿ ಒಳ್ಳೆಯದಾಗ್ತದೆ ಬೆಲ್ಲ ಹಾಕಿದರೆ. ನೋಡಿ ಇಲ್ಲಿ ನಾನು ನೀರಿಗೆ ಆ್ಯಡ್ ಮಾಡಿದ್ದೇನೆ, ಇದು ಸ್ವಲ್ಪ ದಪ್ಪ ಉಂಟು, ಹಾಗಾಗಿ ನೀರೇ ಪುನಃ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ.
ಇದು ಅಂದರೆ ಈ ಬೇಸಿಗೆಗಾಲಕ್ಕೆ ಈ ಥರದ್ದೆಲ್ಲ ಸಾರಿದ್ರೆ ಊಟ ಮಾಡೋದು, ಈ ಮಸಾಲೆ ತುಂಬ ಮಸಾಲೆ ಹಾಕಿದ್ದು ಸಾರು ಅದೆಲ್ಲ ಊಟ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ. ಹಾಗೆ ಇಲ್ಲಿ ಸಾರು ಸಹ ಕುದಿ ಬರ್ತಾ ಉಂಟು. ಉಪ್ಪು ಮತ್ತು ಬೆಲ್ಲ ಎಲ್ಲ ನೋಡ್ಕೊಳ್ಳಿ, ಬೇಕಂತೇಳಿದರೆ ಪುನಃ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಸಿಂಪಲ್ ಆದಂಥ ಒಂದು ರೆಸಿಪಿ ಅಲ್ವಾ. ನೋಡಿ, ಏನು ಸಹ ತರಕಾರಿ ಇಲ್ಲ ಅಂತೇಳಿದರೆ ಇದನ್ನು ಈಜಿಯಾಗಿ ನಾವು ಮಾಡ್ಕೊಳ್ಬೋದು. ಇಲ್ಲಿ ಚೆಂದ ಕುದಿ ಬರ್ತಾ ಉಂಟು ನೋಡಿ. ಇದೀಗ ಕುದಿ ಬಂತಾಯ್ತಲ್ಲ, ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ ನಾನು. ನಾನಿಲ್ಲಿ ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಸನ್ಫ್ಲವರ್ ಆಯಿಲಲ್ಲಿ ಸಹ ಒಗ್ಗರಣೆ ಮಾಡ್ಕೊಳ್ಬೋದು. ಒಟ್ಟು ಕುಕ್ಕಿಂಗ್ ಆಯಿಲಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ಒಳ್ಳೆಯದಾಗ್ತದೆ. ಹಾಗೆ ಸಾಸಿವೆ ಸಿಡಿಯುವಾಗ ನಾನಿಲ್ಲಿ ಕರಿಲೀವ್ಸ್ ಸಹ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಇಂಗು ಸಹ ಪುನಃ ಹಾಕ್ಕೊಂಡೆ ನಾನು. ಟೊಮೆಟೊ ಬೇಯಿಸುವಾಗ ಸಹ ನಾನಿಲ್ಲಿ ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೆ, ಒಗ್ಗರಣೆಗೆ ಸಹ ಸ್ವಲ್ಪ ಇಂಗೆಲ್ಲ ಆ್ಯಡ್ ಮಾಡಿದ್ದೇನೆ. ಖಂಡಿತ ಮನೇಲಿ ಟ್ರೈ ಮಾಡಿ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿತ್ತಂತೇಳಿ. ನೋಡಿ, ಸಾರಿಗೆ ಒಗ್ಗರಣೆ ಸಹ ನಾನಿಲ್ಲಿ ಆ್ಯಡ್ ಮಾಡಿದೆ. ಸಾರು ಸಹ ರೆಡಿ ಆಯಿತು. ತುಂಬ ಘಮ ಘಮ ಆಗ್ತಾ ಉಂಟು ಸಾರಿದು. ಖಂಡಿತ ಟ್ರೈ ಮಾಡಿ. ಅಂದರೆ ಇದಕ್ಕೆ ಸೈಡ್ ಡಿಶ್ ಆಗಿ ಏನಾದರೂ ಒಂದು ಫ್ರೈ ಥರ ಏನಾದರೂ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಇನ್ನೊಂದು ರೆಸಿಪಿ ನಾನು ಹೇಳಿದ್ದೆಲ್ಲ ದಾಲ್ ಅಂತೇಳಿ, ದಾಲ್ ಅಥವಾ ಸಾಂಬಾರು ಏನಾದರೂ ಹೇಳ್ಬೋದು. ಇಲ್ಲಿ ನಾನು ದಾಲ್ ಬೇಯಿಸಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ತೊಗರಿಬೇಳೆ 1 ಕಪ್ ತೊಗೊಂಡ್ರೆ ಅದಕ್ಕೆ ಒಂದು ನೀರುಳ್ಳಿ ಮತ್ತು ಟೊಮೆಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕಿ ನಾನಿಲ್ಲಿ ಹಳದಿ ಹುಡಿ ಉಂಟಲ್ಲ ಅದನ್ನು ಸಹ ನಾನಿಲ್ಲಿ ಹಾಕಿ ಬೇಯಿಸಿಟ್ಕೊಂಡಿದ್ದೇನೆ. ಟೊಮೆಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಗ್ರೀನ್ ಚಿಲ್ಲಿ ಇದಿಷ್ಟು ಹಾಕಿ ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಹಾಕಿ ನೋಡಿ ಅದಕ್ಕೆ ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಮಾಡಿದ್ರಲ್ಲಿ ನಾನು ನೀರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ಏನು ಸಹ ನಾನು ಯೂಸ್ ಮಾಡಲಿಲ್ಲ, ಖಾಲಿ ಟೊಮೆಟೊ ಮಾಡಿದ್ದು. ಇದಕ್ಕೆ ನಾನಿಲ್ಲಿ ನೀರುಳ್ಳಿ, ಟೊಮೆಟೊ, ಗ್ರೀನ್ ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸಹ ನಾನಿಲ್ಲಿ ಬೇಯಿಸಿಟ್ಕೊಂಡಿದ್ದೇನೆ. ಒಂದು 4-5 ವಿಸಿಲ್ ಬಂದರೆ ಸಾಕಾಗ್ತದೆ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು, ತುಂಬ ತೆಳು ಸಹ ಮಾಡಲಿಕ್ಕೆ ಹೋಗಬೇಡಿ. ಪುನಃ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ನಾನಿಲ್ಲಿ ಆ್ಯಡ್ ಮಾಡಿದೆ. ಬೇಸಿಗೆಗಾಲ ಖಂಡಿತ ನಾನು ಹೇಳೋದು ಈ ಥರ ಇದು ಸೆಕೆಯಲ್ಲೇ ಇರುವಾಗ ಈ ಥರ ತೆಳುವಾದಂಥ ಒಂದು ಸಾರು ಅಂಥದ್ದೆಲ್ಲ ಇದ್ದರೆ ಊಟ ಸ್ವಲ್ಪ ಸೇರ್ತದೆ. ತುಂಬ ಖಾರ ಮಸಾಲೆ ಹಾಕಿದ್ದೆಲ್ಲ ಇದ್ದರೆ ಅಷ್ಟು ಒಳ್ಳೆಯದಾಗೋದಿಲ್ಲಲ್ಲ. ಇದೀಗ ಕುದಿ ಬರ್ತಾ ಉಂಟು. ಇದಕ್ಕೆ ಸಹ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ ನಾನು. ಇದು ಸಹ ಸಿಂಪಲಾಗಿದೆ ಅಲ್ವಾ. ಉಪ್ಪೆಲ್ಲ ನೋಡ್ಕೊಳ್ಳಿ, ಉಪ್ಪು ಬೇಕಂತ ಹೇಳಿದ್ರೆ ಪುನಃ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನೀವು ಮೆಣಸು ಸಹ ಖಾರಕ್ಕೆ ನೋಡಿಕೊಂಡು ಮೆಣಸನ್ನು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ತೆಂಗಿನ ಎಣ್ಣೆಯಲ್ಲಿ ನಾನು ಇಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿಯುವಾಗ ಬೆಳ್ಳುಳ್ಳಿ ಪೀಸಸ್ನ ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಬೆಳ್ಳುಳ್ಳಿ ಜಜ್ಜಿ ಸಹ ಹಾಕ್ಕೊಳ್ಬೋದು, ಈ ಥರ ಕಟ್ ಮಾಡಿ ಸಹ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು ಒಗ್ಗರಣೆಗೆ. ಇದೇ ಒಂಥರ ಟೇಸ್ಟ್ ಆಗ್ತದೆ. ಫಸ್ಟಿಗೆ ಮಾಡಿದ್ದು ಟೊಮೆಟೊದು ಸಾಂಬಾರು ಉಂಟಲ್ಲ, ಅದು ಸಹ ಟೇಸ್ಟ್ ಡಿಫ್ರೆಂಟಾಗಿ ಉಂಟು. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಫ್ರೆಶ್ ಆಗಿರುವಂಥ ಕರಿ ಲೀವ್ಸ್ ಸಹ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ.
ಇದು ಬೆಳ್ಳುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಗಲಿ. ಹಾಗೆಯೇ ಸ್ವಲ್ಪ ಜೀರಿಗೆ ಸಹ ಹಾಕ್ಕೊಂಡೆ. ಜೀರಿಗೆ ಎಲ್ಲ ಸ್ವಲ್ಪ ಸಿಡಿಬೇಕು. ಆಮೇಲೆ ಬೆಳ್ಳುಳ್ಳಿ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಲಿ. ಸ್ವಲ್ಪ ಇಂಗು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಒಗ್ಗರಣೆ ಸಹ ರೆಡಿ ಆಯಿತು. ನಾನಿಲ್ಲಿ ಇದು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತೇನೆ. ತುಂಬ ಒಳ್ಳೆ ಆಗ್ತದೆ ಇದು ಸಹ. ವೈಟ್ ರೈಸಿಗೆ ತುಂಬ ಒಳ್ಳೆ ಕಾಂಬಿನೇಷನ್. ಇದು ಚಪಾತಿಗೆ ಸಹ ಒಳ್ಳೆಯದಾಗ್ತದೆ, ಮತ್ತು ಇಡ್ಲಿಗೆ ಸಹ ಒಳ್ಳೆಯದಾಗ್ತದೆ ಈ ಥರದ್ದು ಸಾಂಬಾರು ಮಾಡಿದರೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಸಾಂಬಾರು ಅಂತ ಸಹ ಹೇಳ್ಬೋದು, ದಾಲ್ ಅಂತ ಸಹ ಹೇಳ್ಬೋದು. ಎರಡು ರೆಸಿಪಿ ಹೇಗಿತ್ತಂದೇಳಿ ಕಮೆಂಟ್ ಮಾಡಲಿ. ವಿಡಿಯೋ ನೋಡಿದ್ದಕ್ಕೆ thank you.